ಇಂದು ಗುಂಡ್ಲುಪೇಟೆ ಪಟ್ಟಣದ ಕಾಡಂಚಿನ ಗ್ರಾಮವಾದ ದೇಶೀಪುರ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ದೇಶೀಪುರದಲ್ಲಿ ನೂತನವಾಗಿ ನಾಮಫಲಕ ಉದ್ಘಾಟನೆ ಹಾಗೂ ನೂತನವಾಗಿ ರೈತರು ಸಂಘಟನೆಗೆ ಸೇರ್ಪಡೆಯ ಕಾರ್ಯಕ್ರಮವನ್ನು ದೇಶೀಪುರ ಗ್ರಾಮದ ಕಸಕಲಪುರ ಮಹಾಪಾರ್ವತಮ್ಮನವರ ಚೌಟ್ರಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ನಾಮಫಲಕವನ್ನು ಅನಾವರಣ ಮಾಡಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಶ್ರೀ ಹೊನ್ನೂರು ಬಸವಣ್ಣನವರು, ಜ್ಯೋತಿ ಬೆಳಗಿಸಿದ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಪುಟ್ಟೇಗೌಡರು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ತಾಲೂಕು ಅಧ್ಯಕ್ಷರಾದ ಶ್ರೀ ವೀರನಪುರ ನಾಗಪ್ಪನವರು, ಈ ಸಂದರ್ಭದಲ್ಲಿ ಹೊಸಪುರ ತಾಲೂಕು ಉಪಾಧ್ಯಕ್ಷರಾದ ಶ್ರೀ ಮರಿಸ್ವಾಮಿ, ಅಗತಗೌಡನಹಳ್ಳಿ ಜಗದೀಶ್ ಅವರು, ಕಬ್ಬಳ್ಳಿ ಶ್ರೀ ಸಿದ್ದಲಿಂಗಪ್ಪನವರು, ನಾಗಪಟ್ಟಣದ ಶ್ರೀ ಬಂಗಾರ ಶೆಟ್ಟರು, ಪ್ರಭಾರ ಕಾರ್ಯದರ್ಶಿಗಳಾದ ಅಗತಗೌಡನಹಳ್ಳಿ ಶ್ರೀ ಸಿದ್ದರಾಜರವರು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಯಡವನಹಳ್ಳಿ ಸಿದ್ದರಾಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ರೇಷ್ಮೆ ತಾಲೂಕು ಅಧ್ಯಕ್ಷರಾದ ಶ್ರೀ ಸ್ವಾಮಿ ಅಕಲ್ಪುರ, ಕಸಬಾ ಅಧ್ಯಕ್ಷರಾದ ಶ್ರೀ VM Sundar Veeranapura, Terakanambi block ಅಧ್ಯಕ್ಷರಾದ ಶ್ರೀ ಮಹಾದೇವಸ್ವಾಮಿ ಪಡಗೂರು, ಬೇಗೂರು ಬ್ಲಾಕ್ ಅಧ್ಯಕ್ಷರಾದ ಶ್ರೀ ಮರಿಸಿದ್ ಶೆಟ್ಟರವರು, ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀ ಕೆಂಪ ದೇವಮ್ಮ ಹಾಲಹಳ್ಳಿಯವರು, ಗ್ರಾಮ ಘಟಕದ ರೈತ ಮುಖಂಡರಾದ ಶ್ರೀ ನವೀನ್ ಸೋಮಳ್ಳಿಯವರು, ಆಪ್ತ ಕಾರ್ಯದರ್ಶಿಗಳಾದ ಶ್ರೀ ಸುರೇಶ್ ಬೆಟ್ಟಹಳ್ಳಿಯವರು, ಹಸಿರು ಸೇನೆಯ ಅಧ್ಯಕ್ಷರಾದ ಕಮರಳ್ಳಿ ಪ್ರಸಾದ್ರವರು, ಹಸಿರು ಸೇನೆಯ ಉಪಾಧ್ಯಕ್ಷರಾದ ವಸಂತ್ ವೀರನಪುರ, ಯುವ ಮುಖಂಡರಾದ ಮಣಿ ಬರಗಿ, ರೈತ ಮುಖಂಡರಾದ ಉಮೇಶ್ ತೆರಕಣಾಂಬಿ, ಶ್ರೀ ಸೋಮಶೇಖರ್ ಕೋಡಳ್ಳಿ. ಈ ದೇಶಕ್ಕೆ ಅನ್ನ ಹಾಕುವ ರೈತರನ್ನ ಸ್ಮರಿಸೋಣ ಹಾಗೂ ರೈತರಿಗೆ ಗೌರವವನ್ನು ಕೊಡೋಣ. ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಅವರು ಕೂಡ ದೇಶದ ಗ್ರಾಮದಿಂದ ಸ್ವಾಗತವನ್ನು ಕೋರುತ್ತೇವೆ. ಶ್ರೀ ಸ್ವಾಮಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ. ಶ್ರೀ ಮಹಾದೇವ ಸ್ವಾಮಿ ಕೊಡಗು ಸ್ವಾಗತವನ್ನು ಕೋರುತ್ತೇವೆ. ಶ್ರೀ ಮರಿ ಸಿದ್ದಯ್ಯ ಸಂಘದಿಂದ ಸ್ವಾಗತವನ್ನು ಕೋರುತ್ತೇವೆ. ಶ್ರೀ ನವೀನ್ ಸೋಮ ಕೂಡ ದೇಶದ ಗ್ರಾಮದಿಂದ ಸ್ವಾಗತ ಕೋರುತ್ತೇವೆ. ಶ್ರೀ ಸುರೇಶ್ ರೈತ ಸಂಘದಿಂದ ಸ್ವಾಗತವನ್ನು ಕೋರುತ್ತೇವೆ. ಶ್ರೀ ಸುರೇಶ್ ಬೆಟ್ಟಳ್ಳಿ ಅವರಾಯ್ತಲ್ವಾ? ಶ್ರೀ ವಸಂತ್ ವೀರನಪುರ ಹಸಿರು ಸೇನೆ ಉಪಾಧ್ಯಕ್ಷರು ಅವರು, ಶ್ರೀ ಸೋಮಶೇಖರ್ ಕೋಡಳ್ಳಿ ರೈತ ಮುಖಂಡರು ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ವೀರನಪುರ ಗುರುಸ್ವಾಮಿ ಮಂಜುಚಾರಿ ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅಗತಗೌಡನಲ್ಲಿ ಶಿವಸ್ವಾಮಿ, ಆಲಳ್ಳಿ ಕಪ್ಪದೇವಪ್ಪ, ಕಮರಳ್ಳಿ ಮಂಜು, ಪುನೀತ್, ರವಿ ಹಾಗೂ ಪಡುಗೂರು ನಾಗೇಂದ್ರ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಉಂಡಿಪುರ ಬೆಳ್ಳೇಗೌಡರು ಸ್ವಾಮಿ, ಮಾರಳ್ಳಿ ಚಿಕ್ಕಣ್ಣ, ಮಂಜುನಾಥ್ ಸುರೇಶ್ ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶಿವಪ್ಪ ಅವರು ಕೂಡ ಸ್ವಾಗತವನ್ನು ಕೋರುತ್ತೇವೆ. ಕೆಳಕವಾಡಿ ಪ್ರದೀಪ್, ಅಶೋಕ್, ಗೊಜ್ಜಳಪ್ಪ ಅಧ್ಯಕ್ಷ, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಸದಸ್ಯ ಸಂಖ್ಯೆಯಲ್ಲಿ ಭಾಗವಹಿಸುವ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ.
ಹಾಗೂ ಹಸಿರು ಸೇನೆ ಗುಂಡ್ಲುಪೇಟೆ ತಾಲೂಕು ದೇಸಿಪುರ ಗ್ರಾಮದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತು ಸ್ಥಾಪನೆಯಾಗಿದೆ. ಈ ಭಾಗದ ರೈತರ ಹಲವಾರು ಸಮಸ್ಯೆಗಳು ರೈತರಿಗೆ ಕಾಡು ಪ್ರಾಣಿಗಳ ಹಾವಳಿ ಮತ್ತು ಕಂದಾಯ ಇಲಾಖೆಯ ಭ್ರಷ್ಟಾಚಾರ, ರಾಜಕಾರಣಿಗಳ ಒಂದು ಕಪಿಮುಷ್ಟಿಯಿಂದ ಕೂಡಿದಂಥ ಈ ಕ್ಷೇತ್ರಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವತ್ತು ದೇಶಿಪುರ ಗ್ರಾಮದ ರೈತ ಸಂಘಟನೆ ಯಾವ ಉದ್ದೇಶಕ್ಕೆ ಬೇಕು, ಯಾವ ಕಾರಣಕ್ಕೆ ಬೇಕು ಅಂತ ಒಂದು ಯುವ ಮಂಡಳಿ ಅದರ ಜ್ಞಾನವಾದ ಆದಾಗ ಇವತ್ತು ನಮ್ಮ ಇಲ್ಲಿ ಗ್ರಾಮದಲ್ಲಿ ಗುಂಡ್ಲುಪೇಟೆ ತಾಲೂಕು ರೈತ ಸಂಘಟನೆ ನಾಗಪ್ಪನವರ ನೇತೃತ್ವದಲ್ಲಿ ಇವತ್ತು ಸಂಘಟನೆ ಆಗಿದೆ. ಕಾರಣ ಇವತ್ತು ನಮ್ಮನ್ನ ಆಳ್ತಕ್ಕಂಥ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು, ಬಂಡವಾಳಶಾಹಿಗಳು ಇವತ್ತು ರೈತರನ್ನ ಒಂದು ಕಪಿಮುಷ್ಟಿಯಿಂದ ಇಟ್ಕೊಂಡಿದ್ದಾರೆ. ಆ ಕಪಿಮುಷ್ಟಿಯಿಂದ ಹೊರಗಡೆ ಬರಬೇಕು ಅಂತಂತಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅವಶ್ಯಕತೆ ಇದ್ದೇ ಇದೆ. ಯಾಕೆಂದ್ರೆ ರೈತ ಸಂಘಟನೆ ಕಾನೂನನ್ನು ಹೇಳ್ಕೊಡುತ್ತೆ, ಸಂಘಟನೆ ಶಿಸ್ತನ್ನು ಹೇಳ್ಕೊಡುತ್ತೆ, ಅಧಿಕಾರಿಗಳ ಭ್ರಷ್ಟಾಚಾರ ಏನ್ ಮಾಡ್ತಾರೆ ಅದನ್ನೆಲ್ಲನೂ ತಿಳಿ ಹೇಳ್ಕೊಡುತ್ತೆ. ಅದರಿಂದ ರೈತ ಸಂಘಟನೆ ನಿಮ್ಮಲ್ಲಿ ಬೆಳೆದ್ರೆ ಪ್ರತಿಯೊಬ್ಬ ನಾಗರಿಕರಿಗೂ ಪ್ರತಿಯೊಬ್ಬ ರೈತರಿಗೂ ರೈತರ ಮೂಲಭೂತ ಸೌಕರ್ಯಗಳನ್ನು ಪಡಬೇಕು ಅಂದ್ರೆ ರೈತ ಸಂಘಟನೆ ಅವಶ್ಯಕತೆ ಇದ್ದೇ ಇರ್ತದೆ. ಯಾಕೆಂದ್ರೆ ಈ ಮೊನ್ನೆ ನಿಮ್ಗೆ ಗೊತ್ತಾದಾಗ ಒಂದು ನಿಮ್ಮ ಗ್ರಾಮದಲ್ಲಿ ಒಂದು ಹುಲಿ ದಾಳಿ ಮಾಡಿದ ಪ್ರಕರಣ ನಿಮಗೆ ಬೆಳಿಗ್ಗೆ ಗೊತ್ತಿದೆ, ಅದೊಂದು. ಅದೇ ರೀತಿ ಪ್ರತಿಯೊಂದು ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಕೊಡಬೇಕು ಅಂತೇಳಿ ರೈತ ಸಂಘಟನೆ ಹೋರಾಟ ಮಾಡ್ಕೊಂಡ್ ಬಂದಿದೆ. ಹಲವಾರು ರೈತ ಸಂಘಟನೆಗಳಿಂದ ರೈತರಿಗೆ 100ಕ್ಕೆ 100 ಭಾಗ ಅನುಕೂಲ ಆಗಿದೆ. ಆ ದೇಶಿಪುರ ಗ್ರಾಮಕ್ಕೂ ಅದು ಅನುಕೂಲ ಆಗಬೇಕು, ಚರಂಡಿ ವ್ಯವಸ್ಥೆ ಆಗಬೇಕು, ರಸ್ತೆಗಳಾಗಬೇಕು, ಕುಡಿಯೋ ನೀರಾಗಬೇಕು. ಅದೇ ರೀತಿ ನಮ್ಮ ರೈತರ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸಗಳು ಆಗಬೇಕು. ಕಾನೂನಿನ ಅರಿವು ಕೊಡಬೇಕು. ಕಾನೂನು ಅರಿವಿನ ಮೇಲೆ ಭ್ರಷ್ಟ ಅಧಿಕಾರಿಗಳನ್ನ ಯಾವ ರೀತಿ ಅವ್ರಿಗೆ ರೈತರ ಏನ್ ಕಷ್ಟಗಳಿವೆ ಅದನ್ನ ಮನವರಿಕೆ ಮಾಡಿಕೊಟ್ಟು ಸಂಘಟನೆ ಜವಾಬ್ದಾರಿ ತಗೊಂಡು ಇಡೀ ಚಾಮರಾಜನಗರ ಜಿಲ್ಲೆ, ಗುಂಡ್ಲುಪೇಟೆ ತಾಲೂಕು ಮತ್ತು ಇಡೀ ರಾಜ್ಯವ್ಯಾಪಿ ರೈತ ಪರ ಇದೆ, ರೈತರ ಪರ ಕೆಲಸ ಮಾಡೋ ರೈತರಗೋಸ್ಕರವಾಗಿ ರೈತ ಸಂಘಟನೆ ನೀವು ನಿಮ್ಮ ಮಕ್ಕಳು ಸುತ್ತಮುತ್ತ ಗ್ರಾಮಗಳಲ್ಲೂ ಜಾಸ್ತಿ ಹೆಚ್ಚಿನ ರೀತಿಯಲ್ಲಿ ನೀವು ಸಂಘಟನರಾಗಿ ರೈತರ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಯಾಕೆ ಹೇಳ್ತಾವೆ ಅಂದ್ರೆ ಮತ್ತೆ ನಮ್ಮ ಪ್ರಾಮಾಣಿಕತೆ, ನಾವು ಯಾವ ಗೆಲ್ಸ್ಬೇಕು, ಯಾರು ಓಟ್ ಹಾಕಿ ನಮ್ ಕೆಲಸ ಮಾಡ್ತಾರೆ ಅದಕ್ಕೆ ಹಾಕ್ಬೇಕು. ಇಲ್ಲ ಅಂತಂದ್ರೆ ದುಡ್ಡು ಕೊಟ್ಟು ಓಟ್ ಹಾಕಿ ಹೋಯ್ತಾರೆ. ಹಳ್ಳಿ 1947 ಸ್ವತಂತ್ರ ಬಂದು ಹೆಂಗಿತ್ತು ಹಳ್ಳಿ, ಅದೇ ಯಥಾಸ್ಥಿತಿ ಇರ್ತದೆ. ಅದ ರೈತರ ಸಮಸ್ಯೆ ಏನನ್ನೋದು ಬಗೆಹರಿಸ್ಕಂತ ಎಲ್ಲಾ ಒಗ್ಗೂಡಿ ಒಂದು ಹೆಜ್ಜೆ ಮುಂದಿಟ್ಟು ಎಲ್ಲರೂ ರೈತ ಒಂದು ತೇರು ಎಳೆಯುವಂತ ಈ ಸಂದರ್ಭದಲ್ಲಿ ದೇಶಪುರದಲ್ಲಿ ನಾನು ಎಲ್ಲಾ ಗ್ರಾಮಸ್ಥರುಗಳನ್ನು ಮನವಿ ಮಾಡ್ಕೊತಾ ಇದ್ದೀನಿ.
ಏನಿವತ್ತು
ನಿಮ್ದು ನೀವು ಹಾಕಿರೋದನ್ನೇ ಕೊಡಪ್ಪ ಆಮೇಲೆ.
ಗುಂಡ್ಲುಪೇಟೆ ತಾಲೂಕು ದೇಶಿಪುರ ಗ್ರಾಮದಲ್ಲಿ ನಮ್ಮ ಮೂಲ ಸಿದ್ಧಾಂತದ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯನ್ನ ಉದ್ಘಾಟನೆ ಮಾಡಿದ್ದೇವೆ.
ಸರಿ ಸರಿ ಬಿಡಿ.
ಇದು ಒಂದು ನಮ್ಗೆ ಹೆಮ್ಮೆಯ ವಿಚಾರ. ದೇಶಿಪುರ ಗ್ರಾಮ ಕಾಡಂಚಿನ ಒಂದು ಗ್ರಾಮವಾಗಿದೆ. ಇಲ್ಲಿ ಹಲವಾರು ಸಮಸ್ಯೆಗಳಿವೆ. ಹಾಗಾಗಿ ಎಲ್ಲದಕ್ಕೂ ನಾವು ಸ್ಪಂದಿಸ್ತಾ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರೋಂಥ ವಿಚಾರ ಬಂಧುಗಳೇ. ಏನೇ ಒಂದು ಸಣ್ಣ ಒಂದು ಹಂದಿಗಳ ಹಾವಳಿ ಆದ್ರೂ ಸಹ ಇಲ್ಲಿ ನಾವು ಬರ್ತೀವಿ, ಆನೆ ಹಾವಳಿ ಆದ್ರೂ ಸಹ ಇಲ್ಲಿ ನಾವು ಬರ್ತೀವಿ, ಸ್ಪಂದಿಸ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದೇವೆ. ಆದರೆ ನಮ್ಮ ತಾಲೂಕಿನಲ್ಲಿ 3-4 ಸಂಘಟನೆಗಳಿವೆ. ಅದರಲ್ಲೂ ಸಹ ನಮ್ಮ ಒಂದು ಟೀಮನ್ನು ಕರೆಸಿ ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ತುಂಬಾ ಸಂತೋಷ. ಹಾಗೆ ನಾವು ದೇಶಿಪುರ ಗ್ರಾಮಸ್ಥರಿಗೆ ನಾವು ಋಣಿಯಾಗಿರ್ತೀವಿ. ನಿಮ್ಮ ಕೆಲಸ ಕಾರ್ಯಗಳನ್ನು ಒಂದು ಫೋನ್ ಕರೆ ಮಾಡಿದ್ರು ಸಹಿ, ಮಾರ್ಕೆಟ್ಲಾದ್ರೂ ಸರಿ ಅಥವಾ ತಾಲೂಕು ಕಚೇರಿಯಲ್ಲಾದ್ರೂ ಸರಿ ಅಥವಾ ಯಾವುದೇ ಕೆಲಸ ಆದರೂ ನಾವು ನಿಂತು ನಿಮ್ಮ ಜೊತೆ ಮಾಡ್ತೀವಿ ಅಂತೇಳಿ ನಿಮಗೆ ಭರವಸೆಯನ್ನು ಕೊಡ್ತಾ ಈ ಒಂದು ಸಮಾರಂಭದಲ್ಲಿ ನಾಲ್ಕು ಮಾತನ್ನ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೇನೆ.
ಒಬ್ಬ ಪೊಲೀಸ್ ಇಲ್ಲ, ಒಬ್ಬ ರೈತರಿಲ್ಲ, ಒಬ್ಬ ಗಾರ್ಡ್ ಇಲ್ಲ, ಬರೀ 4-5 ಸೀಟ್ ಮಾತ್ರ ಕುಂತಿದ್ರು. ಆ ವಿಚಾರನ ನಾಗಪ್ಪ ಅವರು ಕೈ ಎತ್ಕೊಂಡ್ರು. ಆ ಪರಿಹಾರಕ್ಕೆಲ್ಲವೇ ಪೂರ್ತಿ ಯಾರು ಬೇರೆ ಬೇರೆ ತರ ಬಂದಿದ್ರು, ಆ ಥರ ದಕ್ಕಿಲ್ಲ. ಆಗ ದೇಶಪುರ ಗ್ರಾಮಸ್ಥರು ಎಲ್ಲ ಸೇರಿ ನಾಗಪ್ಪನ ಸಾಥ್ ಕೊಟ್ಟು ಆ ವ್ಯವಹಾರ ಖಂಡಿತವಾಗಿ ಈಡೇರಿಸಿದ್ರು. ನಾಗಪ್ಪ ಅವರು ಖಂಡಿತ ಈಡೇರಿಸೋರು. ಹಂಗಾಗಿ ಇವತ್ತು ಮಹಿಳಾ ಸಂಘ ಇವತ್ತು ಕಿರುಕುಳ ಕೊಡ್ತಿದ್ರು. ಕಿರುಕುಳ ಕೊಟ್ಟದನ್ನ ಸೃಷ್ಟಿ ಮಾಡಿದವ್ರು ಯಾರು? ಇವತ್ತು ಸೃಷ್ಟಿ ಮಾಡಿದವರು ಇಲ್ಲಿ ತೆರಕಂಬಿಲಿ ಉಮೇಶ್ ಅವರು ಸೃಷ್ಟಿ ಮಾಡಿದವರು. ನಮ್ಗೆ ರೈತರ ಸಂಘ ಈ ತರ ಮಾಡ್ತಾವ್ರ, ನಮ್ಮ ಸಂಘ ಸಂಸ್ಥೆಯಲ್ಲಿ ಎಂಕ್ಳಿಗೆಲ್ಲ ಕಿರುಕುಳ ಆಯ್ತದ, ಕಟ್ಟಕ್ ಆಯ್ತದ ಅಂತ ಉಮೇಶ್ ಅವರು ಹೇಳಿದ್ರು. ಆ ಉಮೇಶ್ ಅವರು ಹೇಳ್ದಕ್ಕ ಸ್ಟ್ರೈಕ್ ಕುಂತ್ಕೊಂಡ್ರು, ಸ್ಟ್ರೈಕ್ ನಾಗಪ್ಪ ಅವ್ರು ಕುಂತ್ಕೊಂಡ್ರು. ನಾಗಪ್ಪ ಅವ್ರು ಕುಂತ್ಕೊಂಡಾಗ ಹೋಗಿ DC madam ಮನವಿ ಕೊಟ್ಟು ಅವರು ಖುದ್ದಾಗಿ ತಕೊಂಡ್ರು. ಚಾಮರಾಜನಗರದಲ್ಲಿ ಫಸ್ಟು ಸ್ಟಾರ್ಟಿಂಗ್ ಆಯ್ತು, ಇವತ್ತು ಡೆಲ್ಲಿ ಗಂಟು ತಲುಪು ನಾಗಪ್ಪ ಅವ್ರು ಮಾಡಿದ್ರು ಅದು ಕೆಲಸ. ಇವತ್ತು ಬೊಮ್ಲಾಪುರದ ವಿಚಾರನೂ ಅದೇ ಕಥಾ. ಅದು ಬೊಮ್ಲಾಪುರದಲ್ಲಿ ನಾಗಪ್ಪ ಕೈ ಎತ್ಕೊಂಡಿದ್ದ ಕೇಸ ಮುಚ್ಚಾಕ್ಬಿಟ್ರೆ ನಮ್ಮ ರೈತರಿಗೆ ಈ ಸೀಟ್ ಕೇಸಾಗೋದು. ನಾವು ಪಟ್ಟಿಟ್ಕೊಂಡು ಅಲ್ಲಿ ಕೆಲವು ಸಂಘಟನೆಗಳು ಬಂದಿದ್ದು ನಮ್ಮ ಜೊತೆ, ನಮ್ಮ ಒಬ್ಬರೇ ಅಂತ ನಾವು ಹೇಳ್ಕೊಳಕ್ ಬರಲ್ಲ. ಕೆಲವು ಸಂಘಟನೆಗಳು ಬಂದಿದ್ದು. ಆ ಸಂಘಟನೆ ಬಂದಾಗ ಅಲ್ಲಿ FIR ಇದ್ದು, 5:30 FIR ಇದ್ದು. ಕೆಲವು ಪುಣ್ಯಾತ್ಮರು ಅದನ್ನ 2 ಗಂಟೆಲೆ ನಾವು ಅವ್ರನ್ನ DC ಜೊತೆ ಮಾತಾಡ್ಬಿಟ್ಟು FIR ಮಾಡಿಸ್ಬಿಟ್ಟು ಅಂತಂದು. ಅವತ್ತು ಕುಂತ್ಕೊಳ್ಳಿಲ್ಲ ಅಂದ್ರೆ ನಾವು ಅವ್ರಿಗೆ FIR ಆಗಿಲ್ಲ. ಅವ್ರಿಗೆ 15 ಸೀಟ್ಗೆ FIR ಆಯ್ತು. ಅವ್ರಿಗೆ ಫಾರೆಸ್ಟ್ನವ್ರು ಡಿಪಾರ್ಟ್ಮೆಂಟ್ ಅವ್ರಿಗೆ ಯಾಕಾಯ್ತು ಅದು? ನಾಗಪ್ಪವರು ಪಟ್ಟ ಕುಂತ್ಕೊಂಡ್ರು, ಅವ್ರ ಜೊತೆ ಒಂದು ದಿನ ಕೈ ಜೋಡಿಸ್ರು, ಅದಕ್ಕೆ ಕೆಲಸ ಕಾರ್ಯಗಳಾಯ್ತು. ಅವತ್ತು ಪೊಲೀಸ್ನವರು ಅವರು ಆ ಪಟ್ಟಿ ಕುಂತ್ಕೊಳ್ಳಿಲ್ಲ ಅಂದ್ರೆ FIR ಮಾಡಲಿಲ್ಲ ಅವ್ರಿಗೆ 15 ಸೀಟ್ಗ. ಯಾಕೆ ಮಾಡ್ಬಾರ್ದು ಅದನ್ನ? ಆ ಕೆಲಸನ ನಾವೆಲ್ಲ ಕೈ ಜೋಡಿಸಿದ್ರೆ, ನಾಗಪ್ಪನ ಜೊತೆ ಕೈ ಜೋಡಿಸ್ರೆ ಆ ಕೆಲಸನ ಮುಂದೊಂದಿದಲ್ಲಿ ಯಾವುದೇ ಅಕ್ರಮಗಳು ಚಟುವಟಿಕೆಗಳು ಆಗಬಾರ್ದು ಅಂತ ಆ ಕಂಡೀಷನ್ ಆಗಿ ನಾವು ತೀರ್ಮಾನ ಮಾಡ್ಕೋಬಹುದು. ಈ ಪಂಚಾಯತಿಲಿ ಎಂತೆಂಥ ಅವ್ಯವಹಾರಗಳು ನಡೀತಿದೆ.
ಆ ವ್ಯವಹಾರನ ಎಚ್ಚರಿಕೆ ಯಾರ ಕೈಲೂ ನಾವೇ ಎತ್ತಿರ್ ನಾವು ವ್ಯವಹಾರಗಳನ್ನ. ಈಗ ಮುಂದೆ ನಡೀತಾ ಇದೆ ಅದು ಪಂಚಾಯತಿಗಳಲ್ಲಿ, ಯಾವ ಇದನ್ನ ಪಂಚಾಯತಿಗಳು ಹೆಂಗೆ ಸ್ಟೆಪ್ ತಗೋಬೇಕು ಅಂತ ತಗೋತಾ ಇದ್ದೀವಿ. ಈ ತಹಸೀಲ್ದಾರ್ ಆಫೀಸು ಅಲ್ಲ ವ್ಯವಹಾರ ನಡೀತಿಲ್ವಾ, ಅಲ್ಲೂ ಕೂಡ ಕಾಲಿಟ್ಟಿದ್ದೀವಿ ನಾವು. ಎಲ್ಲ ಕಡೆ ಕಾಲಿಟ್ಕಡೆ ಜಯ ಆಯ್ತದೆ. ಈಗ ದೇಶಿ ವಿಚಾರಲ್ಲಿ ನೀವು ಸೇರಿರೋದ್ರ ಬಾರಿ ಸಂತೋಷ ವಿಚಾರ. ಅಂದ್ರೆ ಇನ್ನೊಂದು ನಾವು ಹೇಳ್ಬೇಕಂದ್ರೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ನೀವು ಯಾವುದೇ ಪಕ್ಷದಲ್ಲಿರಿ ನಾವು ಅದು ಕೇಳಲ್ಲ. ಇನ್ನೊಬ್ಬನ ಎಳೆಗೆ ಎಳ್ಕೋಬೇಡಿ, ನಮ್ಗೆ ಹಕ್ಕದ, ನಾವು ಓಟ್ ಹಾಕ್ಬೇಕು. ನೀವು BJP ಹಾಕಲಿ, ಕಾಂಗ್ರೆಸ್ ಹಾಕಲಿ, JDS ಹಾಕಲಿ, ಇನ್ನೊಂದು ಹಾಕಲಿ, ನಮಗೆ ಗೊತ್ತಿಲ್ಲ. ಅಂದ್ರ ನಾನು ಅಲ್ಲಿ ಹೋಯ್ತೀನಿ ಬನ್ನಿ ಅಂತ ಯಾರು ಕರಿಬೇಡಿ. ನಿಮ್ಮ ಹಕ್ಕು ನೀವು ಎಲ್ಲಿಗಾರು ಕೆಲಸ ಕೊಟ್ಟರು. ಮತ್ತೆ ಅವರ ಇವತ್ತು ಅವ್ರನ್ನ ನಮ್ಮ ಯಜಮಾನ್ರು ಮಾಡ್ಬೇಕು ಅಂತ ಹೇಳಿದ್ರು ಅವ್ರನ್ನ ಅಂಥವ್ರು ನಮ್ಗೆ ಬೇಕಾಗಿದೆ. ಊರು ಹಳ್ಳಿಯಲ್ಲಿ ಪ್ರತಿ ಹಳ್ಳಿಗಳಲ್ಲೂ ಬೇಕು ನಮ್ಗೆ ಅಂಥವ್ರು. ಅಂಥವ್ರು ಸೇರಿದ್ರೆ ಮುಂದೆ ಊರುಗಳನ್ನ ಒಂದು ಲೆವೆಲ್ ತಗೋಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೆ.